ನಮಸ್ಕಾರ ಸ್ನೇಹಿತರೆ, Mallu Athani U K YouTube ಚಾನಲ್ಗೆ ಸ್ವಾಗತ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಹದಿನೈದು ಡಂಪಿಂಗ್ ಟೇಲರ್ಗಳಾದರೆ ಮಾರಾಟಕ್ಕಿವೆ ಪ್ರಿಯ ವೀಕ್ಷಕರೇ. ಒಳ್ಳೆಯ ಗುಡ್ ಕಂಡೀಷನ್ ಹದಿನೈದು ಡಂಪಿಂಗ್ ಟೇಲರ್ಗಳಾದರೆ ಈ ಒಂದೇ ವಿಡಿಯೋದಲ್ಲಿ ಮಾರಾಟಕ್ಕಿದ್ದು, ನ್ಯೂ ಹಾಗೂ ಸೆಕೆಂಡ್ ಹ್ಯಾಂಡ್ ಡಂಪಿಂಗ್ ಟೇಲರ್ಗಳು ಮಾರಾಟಕ್ಕಿವೆ ಪ್ರಿಯ ವೀಕ್ಷಕರೇ. ಹೊಸವಾದ ಮತ್ತು ಹಳೆಯದು ಡಂಪಿಂಗ್ ಟೇಲರ್ ಆದರೆ ಎರಡೂ ಮಾರಾಟಕ್ಕಿವೆ. ಇನ್ನು ಈ ಡಂಪಿಂಗ್ ಟೇಲರ್ಗಳ ಸಂಪೂರ್ಣವಾದ ಮಾಹಿತಿ ತಿಳಿದುಕೊಳ್ಳುವ ಮುಂಚೆ ಇನ್ನೂ ಯಾರು ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೂ ಇನ್ಸ್ಟಾಗ್ರಾಮ್ನಲ್ಲಿ ನೋಡ್ತಾ ಇದ್ದರೆ ದಯವಿಟ್ಟು ಫಾಲೋ ಮಾಡಿಕೊಳ್ಳಿ ಪ್ರಿಯ ವೀಕ್ಷಕರೇ. ನಿಮ್ಮ ಹತ್ತಿರ ಮತ್ತು ನಿಮ್ಮ ಸ್ನೇಹಿತರ ಹತ್ತಿರ ಯಾವುದಾದರೂ ಸೆಕೆಂಡ್ ಹ್ಯಾಂಡ್ ವೆಹಿಕಲ್ಗಳು ಮಾರಾಟಕ್ಕಿದ್ದರೆ ಈ ಸ್ಕ್ರೀನ್ ಮೇಲೆ ಕಾಣುವ ನನ್ನ ನಂಬರ್ಗೆ ಫೋಟೋ ಮತ್ತು ಡೀಟೇಲ್ಸನ್ನು ಕಳಿಸಿ. ನಾನು ನನ್ನ ಯೂಟ್ಯೂಬ್ ಮತ್ತು ಇನ್ಸ್ಟಾಗ್ರಾಮ್ ಪೇಜ್ನಲ್ಲಿ ಅಪ್ಲೋಡ್ ಮಾಡಿ ಕೊಡುತ್ತೇನೆ ಪ್ರಿಯ ವೀಕ್ಷಕರೇ. ಸ್ನೇಹಿತರೆ, ಈ ಹದಿನೈದು ಡಂಪಿಂಗ್ ಟೇಲರ್ಗಳ ಸಂಪೂರ್ಣವಾದ ಮಾಹಿತಿ ನೋಡೋದಾದರೆ ಇವು ಒಳ್ಳೆಯ ಗುಡ್ ಕಂಡೀಷನ್ ಅಂತ ಓನರ್ ಹೇಳ್ತಾ ಇದ್ದಾರೆ. ಈ ಡಂಪಿಂಗ್ ಟೇಲರ್ಗಳು ಒಳ್ಳೆಯ ಗುಡ್ ಕಂಡೀಷನ್ ಅಂತ ಓನರ್ ಹೇಳಿದ್ದಾರೆ ಪ್ರಿಯ ವೀಕ್ಷಕರೇ. ಹೊಸವಾದ ಮತ್ತು ಸೆಕೆಂಡ್ ಹ್ಯಾಂಡ್ ಎರಡೂ ಡಂಪಿಂಗ್ ಟೇಲರ್ಗಳು ಇವರ ಹತ್ತಿರ ದೊರೆಯುತ್ತದೆ. ಇವರ ನಂಬರ್ ಕೂಡ ಕೆಳಗಡೆ ಟೈಟಲ್ನಲ್ಲಿ ಕೊಟ್ಟಿರುತ್ತೇನೆ. ಹೊಸ ಡಂಪಿಂಗ್ ಟೇಲರು ಮತ್ತು ಹಳೆಯ ಡಂಪಿಂಗ್ ಟೇಲರು ಎರಡೂ ಕೂಡ ದೊರೆಯುತ್ತದೆ. ಟೈರ್ ಎಲ್ಲ ಒಳ್ಳೆಯ ಗುಡ್ ಕಂಡೀಷನ್ ಅಂತ ಹೇಳಿದ್ದಾರೆ ಪ್ರಿಯ ವೀಕ್ಷಕರೇ. ಈ ಡಂಪಿಂಗ್ ಟೇಲರ್ಗಳ ಟೈರ್ ಎಲ್ಲ ಗುಡ್ ಕಂಡೀಷನ್ ಇದೆ ಅಂತ ಓನರ್ ಹೇಳ್ತಾ ಇದ್ದಾರೆ. ಇನ್ನು ಇವುಗಳ ಮಾಡೆಲ್ ನೋಡಿದ್ರೆ ಎಲ್ಲ ನ್ಯೂ ಮಾಡೆಲ್ ಮತ್ತು ಸೆಕೆಂಡ್ ಹ್ಯಾಂಡ್ ಮಾಡೆಲ್ ಆಗಿವೆ. ಇನ್ನು ಈ ಡಂಪಿಂಗ್ ಟೇಲರ್ಗಳ ಲೊಕೇಶನ್ ನೋಡಿದ್ರೆ ಧಾರವಾಡ ಜಿಲ್ಲೆಯ ಕುಡಗೋಲ್ ತಾಲೂಕಿನ ಗೂಡಿನಕಟ್ಟಿ ಲೊಕೇಶನ್ಗಾದರೆ ಈ ಡಂಪಿಂಗ್ ಟೇಲರ್ಗಳು ಮಾರಾಟಕ್ಕಿವೆ ಪ್ರಿಯ ವೀಕ್ಷಕರೇ. ಧಾರವಾಡ ಜಿಲ್ಲೆಯ ಕುಡಗೋಲ್ ತಾಲೂಕಿನ ಗೂಡಿನಕಟ್ಟಿ ಲೊಕೇಶನ್ಗಾದರೆ ಈ ಹದಿನೈದು ಡಂಪಿಂಗ್ ಟೇಲರ್ಗಳು ನೋಡೋದಕ್ಕೆ ಸಿಗುತ್ತದೆ ಪ್ರಿಯ ವೀಕ್ಷಕರೇ. ಒಳ್ಳೆಯ ಗುಡ್ ಕಂಡೀಷನ್ ಡಂಪಿಂಗ್ ಟೇಲರ್ಗಳು ಆದರೆ ಈ ಲೊಕೇಶನ್ಗಾದರೆ ಮಾರಾಟಕ್ಕಿವೆ. ಇನ್ನು ಈ ಟೇಲರ್ಗಳ ಮಾರಾಟದ ಮಾಹಿತಿ ನೋಡೋದಾದರೆ, ಇವು ನ್ಯೂ ಟೇಲರ್ ನೋಡೋದಾದರೆ ಪಾಟ ವಿತ್ ಡಾಕ್ಯುಮೆಂಟ್ ಒಂದು ಲಕ್ಷ ಎಪ್ಪತ್ತೈದು ಸಾವಿರ. ಪಾಟ ಮತ್ತು ಡಾಕ್ಯುಮೆಂಟ್ ಸಹಿತ ಆದರೆ ಒಂದು ಲಕ್ಷ ಎಪ್ಪತ್ತೈದು ಸಾವಿರ ಅಂತ ಓನರ್ ಹೇಳ್ತಾ ಇದ್ದಾರೆ. ಇದೇನು ಫಿಕ್ಸ್ ರೇಟ್ ಅಲ್ಲ, ವ್ಯವಹಾರಕ್ಕೆ ಕೂತ್ರೆ ನೆಗೆಸಬಲ್ ಮಾಡಿ ಕೊಡ್ತೀನಿ ಅಂತ ಓನರ್ ಹೇಳಿದ್ದಾರೆ ಪ್ರಿಯ ವೀಕ್ಷಕರೇ. ಪಾಟ ಮತ್ತು ಡಾಕ್ಯುಮೆಂಟ್ ಸಹಿತ ಆದರೆ ಒಂದು ಲಕ್ಷ ಎಪ್ಪತ್ತೈದು ಸಾವಿರ ಮತ್ತು ಪಾಟ ಇಲ್ಲ ಮತ್ತು ಡಾಕ್ಯುಮೆಂಟ್ ಇಲ್ಲದೆ ಇದ್ದರೆ ಒಂದು ಲಕ್ಷ ಐವತ್ತೈದು ಸಾವಿರ ಪ್ರಿಯ ವೀಕ್ಷಕರೇ. ನೋ ಪಾಟ ನೋ ಡಾಕ್ಯುಮೆಂಟ್ ವಿತ್ ಒಂದು ಲಕ್ಷ ಐವತ್ತೈದು ಸಾವಿರ, ಪಾಟ ವಿತ್ ಡಾಕ್ಯುಮೆಂಟ್ ಆದರೆ ಒಂದು ಲಕ್ಷ ಎಪ್ಪತ್ತೈದು ಸಾವಿರ ಪ್ರಿಯ ವೀಕ್ಷಕರೇ. ಒಳ್ಳೆಯ ಗುಡ್ ಕಂಡೀಷನ್ ಡಂಪಿಂಗ್ ಟೇಲರ್ ಆಗಿದ್ದು ನೀವು ಒಂದು ಲಕ್ಷ ಎಪ್ಪತ್ತೈದು ಸಾವಿರ ಅಂತ ಹೇಳಿದರೆ ಇದೇನು ಫಿಕ್ಸ್ ರೇಟ್ ಅಲ್ಲ ಪ್ರಿಯ ವೀಕ್ಷಕರೇ. ವ್ಯವಹಾರಕ್ಕೆ ಕೂತ್ರೆ ಇನ್ನೂ ಹೆಚ್ಚು ಕಡಿಮೆ ಮಾಡಿ ಕೊಡುತ್ತೇನೆ ಅಂತ ಓನರ್ ಹೇಳ್ತಾ ಇದ್ದಾರೆ. ಪಾಟ ವಿತ್ ಡಾಕ್ಯುಮೆಂಟ್ ಸಹಿತ ಆದರೆ ಒಂದು ಲಕ್ಷ ಎಪ್ಪತ್ತೈದು ಸಾವಿರ ಅಂತ ಹೇಳಿದ್ದಾರೆ. ಇದೇನು ಫಿಕ್ಸ್ ರೇಟ್ ಅಲ್ಲ, ವ್ಯವಹಾರಕ್ಕೆ ಕೂತ್ರೆ ನೆಗೆಸಬಲ್ ಮಾಡಿ ಕೊಡ್ತಾರೆ ಪ್ರಿಯ ವೀಕ್ಷಕರೇ. ಮತ್ತು ಪಾಟ ಇಲ್ಲದೆ ಡಾಕ್ಯುಮೆಂಟ್ ಇಲ್ಲದೆ ತಗೊಳ್ದುಕೊಳ್ಳೋದಾದರೆ ಒಂದು ಲಕ್ಷ ಐವತ್ತೈದು ಸಾವಿರ ಅಂತ ಓನರ್ ಹೇಳ್ತಾ ಇದ್ದಾರೆ. ಇದೇನು ಫಿಕ್ಸ್ ರೇಟ್ ಅಲ್ಲ ಪ್ರಿಯ ವೀಕ್ಷಕರೇ. ಇದು ಸಹಿತ ವ್ಯವಹಾರಕ್ಕೆ ಕೂತ್ರೆ ಇನ್ನೂ ಹೆಚ್ಚು ಕಡಿಮೆ ಮಾಡಿ ಕೊಡುತ್ತೇನೆ ಅಂತ ಓನರ್ ಹೇಳ್ತಾ ಇದ್ದಾರೆ. ಓನರ್ ನಂಬರ್ ಕೂಡ ಕೆಳಗಡೆ ಟೈಟಲ್ನಲ್ಲಿ ಕೊಟ್ಟಿರ್ತೇನೆ ಪ್ರಿಯ ವೀಕ್ಷಕರೇ. ದಯವಿಟ್ಟು ಯಾರೂ ಆನ್ಲೈನ್ ಪೇಮೆಂಟ್ ಮಾಡೋಕ್ಕೆ ಹೋಗಬೇಡಿ. ಗಾಡಿ ಇರುವ ಲೊಕೇಶನ್ಗೆ ಹೋಗಿ ಗಾಡಿಯ ಕಂಡೀಷನ್ ಮತ್ತು ಡಾಕ್ಯುಮೆಂಟನ್ನು ತಿಳಿದುಕೊಂಡು ಗಾಡಿಗಳನ್ನು ಕರೆ ಮಾಡಿ ಖರೀದಿ ಮಾಡಿ ಪ್ರಿಯ ವೀಕ್ಷಕರೇ.
ಹೆಚ್ಚಿನ ಮಾಹಿತಿಗಾಗಿ ಓನರ್ ನಂಬರ್ ಕೂಡ ಕೆಳಗಡೆ ಟೈಟಲ್ನಲ್ಲಿ ಕೊಟ್ಟಿರ್ತೇನೆ. ಈ ಟೇಲರಿಗೆ ಸಂಬಂಧಪಟ್ಟ ಯಾವುದೇ ಮಾಹಿತಿಗಾಗಿ ಓನರನ್ನು ಕಾಂಟ್ಯಾಕ್ಟ್ ಮಾಡಿ. ಹಾಗೂ ಇದೇ ತರಹದ ಹೆಚ್ಚಿನ ವಿಡಿಯೋಗಳಿಗಾಗಿ ನನ್ನ ಯೂಟ್ಯೂಬ್ ಮತ್ತು ಇನ್ಸ್ಟಾಗ್ರಾಮ್ ಪೇಜನ್ನು ಫಾಲೋ ಹಾಗೂ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡಿಕೊಳ್ಳುವುದರಿಂದ ನಾನು ಅಪ್ಲೋಡ್ ಮಾಡುವ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಶನ್ ಮೂಲಕ ಸ್ಕ್ರೀನ್ ಮೇಲೆ ದೊರೆಯುತ್ತದೆ ಪ್ರಿಯ ವೀಕ್ಷಕರೇ. ಹಾಗೂ ನಿಮ್ಮ ಹತ್ತಿರ ಮತ್ತು ನಿಮ್ಮ ಸ್ನೇಹಿತರ ಹತ್ತಿರ ಯಾವುದಾದರೂ ಸೆಕೆಂಡ್ ಹ್ಯಾಂಡ್ ವೆಹಿಕಲ್ಗಳು ಮಾರಾಟಕ್ಕಿದ್ದರೆ ಈ ಸ್ಕ್ರೀನ್ ಮೇಲೆ ಕಾಣುವ ನನ್ನ ನಂಬರ್ಗೆ ಫೋಟೋ ಮತ್ತು ಡೀಟೇಲ್ಸನ್ನು ಕಳಿಸಿ. ನಾನು ಇದೇ ಥರ ಎಡಿಟಿಂಗ್ ಮಾಡಿ ನನ್ನ ಯೂಟ್ಯೂಬ್ ಮತ್ತು ಇನ್ಸ್ಟಾಗ್ರಾಮ್ ಪೇಜ್ನಲ್ಲಿ ಅಪ್ಲೋಡ್ ಮಾಡಿ ಕೊಡುತ್ತೇನೆ. ಈ ಇನ್ಸ್ಟಾಗ್ರಾಮ್ ಮತ್ತು ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಮಾಡುವುದರಿಂದ ನಿಮ್ಮ ವಾಹನಕ್ಕೆ ಖರೀದಿಗಾರರ ಸಂಖ್ಯೆ ಹೆಚ್ಚಾಗುವುದಲ್ಲದೆ ಒಳ್ಳೆಯ ಬೆಲೆಯಲ್ಲಿ ಮಾರಾಟ ಆಗುತ್ತವೆ. ಧನ್ಯವಾದಗಳು ಪ್ರಿಯ ವೀಕ್ಷಕರೇ.